ನಮಸ್ಕಾರ, welcome back to my YouTube channel. ಒಬ್ಬರು ಲೈವಲ್ಲಿದ್ದೀರಾ, thank you. ಲೈವಿಗೆ ಬಂದಿರೋ ರೀಸನ್ ಏನಪ್ಪ ಅಂದರೆ, ಆಗಲೇ ಏನು ನಮ್ಮ ಬೀರೂರು ಸಂತೆ ಮಾರ್ಕೆಟಿಗೆ ಹೋಗೋದನ್ನು ಲೈವಲ್ಲಿದ್ದೆ. ಆಗ ನನಗೆ ಲೈವ್ನ ಕವರೇಜ್ ಮಾಡೋದಕ್ಕಾಗಿಲ್ಲ. ರೀಸನ್ ಏನಂತ ಹೇಳಿದ್ರೆ, ಅಲ್ಲಿ ಏನೋ ವೆಜಿಟೇಬಲ್ಸ್ ತರಕಾರಿಗಳನ್ನ ತಗೊಳ್ಳೋದಕ್ಕಿತ್ತು, ಅದಕ್ಕೋಸ್ಕರ ಲೈವ್ನ ಕವರ್ ಮಾಡಲಿಕ್ಕಾಗಿಲ್ಲ. ಸೊ ಈಗ ಲೈವಲ್ಲಿ ಬಂದಿದ್ದೀನಿ, ಏನೇನೆಲ್ಲ ತೊಗೊಂಡ್ವಿ ಅಂತ ಹೇಳಿ ತೋರಿಸೋದಕ್ಕೋಸ್ಕರ. ಮತ್ತು ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಕೂಡ ಇದೆ, ಇನ್ಫಾರ್ಮೇಷನ್ ಕೂಡ ಇದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಲೈವಲ್ಲಿದ್ದೀನಿ. ಆರ್ಯ, ಆರ್ಯ, ಆರ್ಯ ಬಾಯಿಲಿ, ಆರ್ಯ ಓಡ್ ಬಾಯಿಲಿ, ಇಲ್ಲಿ ಬಾಯ್ ಬಾಯ್. ಹಾಯ್ ಹಾಯ್ ನೋಡು, ಹಾಯ್ ಹಾಯ್, welcome back. ಆರ್ಯ ಇಲ್ಲಿ, ಇಲ್ಲಿ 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 ಆರ್ಯ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ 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 ಬಾಯ್ ಇಲ್ಲಿ ಆರ್ಯ ಬಾಯ್. ಆರ್ಯ ಆರ್ಯ ಬಾಯ್ಲಿ ಆರ್ಯ, ಬಾಯ್ಲಿ ಆರ್ಯ, ಬಾಯ್ಲಿ, ಇಲ್ಲಿ ನೋಡಿ, ಇಲ್ಲಿ ಬಾಯ್ಲಿ, ಯಾರೂ ಇಲ್ಲ ಬಾಯ್ಲಿ, ಯಾರು ಬಂದಿಲ್ಲ ಬಾಯ್ಲಿ, ಬಾ. ಇಲ್ಲಿ ನೋಡಿ, ಇಲ್ಲಿ ಎಲ್ಲರಿಗೂ ಹಾಯ್ ಮಾಡು. Welcome back to my YouTube channel. So ಇವಳು ನಮ್ಮ ಆರ್ಯ. ಹಾಯ್ ಮಾಡು ಆರ್ಯ ಎಲ್ಲರಿಗೂ. ಆರ್ಯ ಹಾಯ್ ಮಾಡು. ಆಗಲೇ ಹೇಳ್ದಂಗೆ ನಾನೇನು ಸಂತೆಗೆ ಹೋಗಿ ಲೈವ್ ಸ್ಟ್ರೀಮ್ ಸ್ಟಾರ್ಟ್ ಮಾಡಿದ್ದೆ. ಬಟ್ ನನಗೆ ಅಲ್ಲಿ ಏನೇನು ತೊಗೊಂಡ್ವಿ ಅಂತೆಲ್ಲ ಕವರೇಜ್ ಮಾಡೋದಕ್ಕಾಗಿಲ್ಲ. ನಮ್ಮೂರಲ್ಲಿ ಸಂತೆ ಇರೋದು ಒಂದೇ ದಿವಸ, ಸ್ಯಾಟರ್ಡೆ ಮಾತ್ರನೇ. ಸೊ ಇವತ್ತೋಗಿ ಸ್ವಲ್ಪ ಏನು ಈ ವೀಕ್ಗಾಗೋಷ್ಟು ಏನೇನೆಲ್ಲ ವೆಜಿಟೇಬಲ್ಸ್ ತರಕಾರಿಗಳು ಬೇಕು ಅದನ್ನೆಲ್ಲ ತಂದಿದ್ದೀನಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಕೂಡ ಶೇರ್ ಮಾಡಬೇಕು ಅಂತ ಇದ್ದೀನಿ. ಸೊ ಅದನ್ನು ನಾನು ಕೊನೆವರೆಗೂ ನನ್ನ ಒಂದು ಲೈವ್ನ ಮಿಸ್ ಮಾಡದೆ ನೋಡಿ, ಆ ಇನ್ಫಾರ್ಮೇಷನ್ ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ಈಗ ಸಂತೆಯಲ್ಲಿ ಏನೇನೆಲ್ಲ ತರಕಾರಿ ತೊಗೊಂಡು ಬಂದ್ವಿ ಅಂತ ತೋರಿಸ್ತೀನಿ. ಮತ್ತು ಮಳೆ ಆಗ್ತಿದೆ ಇಲ್ಲಿ, ಮಳೆ ಬರ್ತಿದೆ. ನಿನ್ನೆ ಕೂಡ ತುಂಬ ಮಳೆ ಇತ್ತು. ಸೊ ಜಾಸ್ತಿನೇ ಇತ್ತು ಈ ವೀಕು. ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ಇದು ಖಾರ ಇರುತ್ತೆ, ತುಂಬ ಖಾರ ಇರುತ್ತೆ ಮೆಣಸಿನ್ಕಾಯಿ. ಇದು ಅರ್ಧ ಕೆಜಿ ತೊಗೊಂಡಿದ್ದೀವಿ, 50 ರುಪೀಸ್ ಇತ್ತು ಅರ್ಧ ಕೆ ಜಿಗೆ. ಮತ್ತು ಹೀರೆಕಾಯಿ ಅರ್ಧ ತೊಗೊಂಡಿದ್ವಿ, 40 ರುಪೀಸ್ ಇತ್ತು. ಮತ್ತು ಬೆಂಡೆಕಾಯಿ ತೊಗೊಂಡಿದ್ದೀವಿ. ಬೆಂಡೆಕಾಯಿ ನನಗೆ ತುಂಬ ಇಷ್ಟ, ಮತ್ತು ತುಂಬ ಇಷ್ಟ. ಜೀವನ್ ಹಾಯ್, ಹೇಗಿದ್ದೀರಾ? ಮತ್ತು ಮೂಲಂಗಿ ಅರ್ಧ ಕೆಜಿ ತೊಗೊಂಡಿದ್ದೀವಿ, 20 ರುಪೀಸ್. ಮತ್ತು ಟೊಮೆಟೊ ಕೂಡ 1 kg ಇದೆ, 20 ರುಪೀಸ್ ಇತ್ತು. ಜವಳಿಕಾಯಿ ಮತ್ತು ಗೋರಿಕಾಯಿ ಅಂತ ಹೇಳ್ತಾರೆ ಕೆಲವರು. ಇದು ಬಂದುಬಿಟ್ಟು ಅರ್ಧ ತೊಗೊಂಡಿದ್ದೀವಿ, 20, 1 kg 40 ಇದೆ ಇದು. ಮತ್ತು ಬದನೆಕಾಯಿ ಇದು ಕಾಲು ಕೆಜಿ ಅಷ್ಟೇ ತೊಗೊಂಡಿರೋದು, 20 ರುಪೀಸು. ಮತ್ತು ಇದ್ರ ಬಗ್ಗೆ ಹೇಳೋದಂತ ಹೇಳಿದ್ರೆ ಇದು ಸುವರ್ಣಗಡ್ಡೆ, ಗುಡ್ ಫಾರ್ ಹೆಲ್ತ್ ಕೂಡ.
ಮತ್ತು ಆಲೂಗಡ್ಡೆ, ನಿಂಬೆಹಣ್ಣು. ಆಲ್ರೆಡಿ ಮಳೆ ಇರೋದ್ರಿಂದ ಸೊಪ್ಪೆಲ್ಲ ಸ್ವಲ್ಪ ನೀರು ಬಿಟ್ಟಿದೆ. ಮತ್ತು ಇಲ್ಲಿ ಏನು ಮಾಡ್ತಾರಲ್ವ, ಅವರು ಕೂಡ ತುಂಬ ನೀರನ್ನ ಹಾಕ್ತಾರೆ ಸೊಪ್ಪಿಗೆಲ್ಲ. ಮತ್ತು ಇಲ್ಲಿ ನೋಡಿದ್ರೆ ಇದು ಫುಲ್ಲು ಏನು ಬೆರಕೆ ಸೊಪ್ಪು ತೊಗೊಂಡಿರೋದು, ಉಳ್ಸೊಪ್ಪು ಮಾಡಿ 30 ರುಪೀಸಿಗೆ ತೊಗೊಂಡಿರೋದು. ಇದು ಕೂಡ ಫುಲ್ ಆಗಿದೆ. ಸಂಗು ಹಾಯ್. ಯಾಕೆ ಈ ಥರ ನೀರು ಹಾಕ್ತಿರ್ತಾರೆ ಇವರು ಕೂಡ ಬೆಳಗ್ಗೆಯಿಂದ ಅಂತ ಗೊತ್ತಿಲ್ಲ, ಸೊಪ್ಪೆಲ್ಲ ಹಾಳಾಗುತ್ತೆ. ಇಷ್ಟು ವೆಜಿಟೇಬಲ್ಸ್ ನಮಗೆ ವೀಕಿಗೆ ಸಾಕಾಗತ್ತೆ. ಮತ್ತು ನೆಕ್ಸ್ಟ್ ವೀಕು ಹೋಗಿ ಮತ್ತೆ ಪರ್ಚೇಸ್ ಮಾಡೋದು. ಫ್ರೆಶ್ ಆಗಿ ಏನು ಬರುತ್ತಲ್ಲ ಆವಾಗೆ ತೊಗೊಳ್ಳೋದು. ಇನ್ನು ವೆಜಿಟೇಬಲ್ಸ್ ಬೇಕು ಅಂತ ಹೇಳಿದ್ರೆ ನಾವು ಏನು ಮನೆ ಹತ್ರ ಬರುತ್ತಲ್ವ, ಸೊ ಅಲ್ಲಿ ಇದೇ ಕಾಸ್ಟ್ಲಿ ಇದ್ದಿದ್ದು. 1 kgಗೆ 100. ಇದು ಸುವರ್ಣಗೆಡ್ಡೆ. ಇದಕ್ಕೆ ನಾವು 75 ರುಪೀಸ್ ಕೊಟ್ಟಿದ್ದೀವಿ, ಯಾಕೆಂದರೆ 300 ಗ್ರಾಮ್ಸ್ ಕಡಿಮೆ ಇತ್ತು ಅಂತ ಹೇಳ್ಬಿಟ್ಟು. ಇಂಪಾರ್ಟೆಂಟ್ ಇನ್ಫಾರ್ಮೇಷನ್, ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಅಂತ ಹೇಳ್ತಾ ಇದ್ದೆ. ಸೊ ಆ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಏನು ಅಂತ ಹೇಳಿದ್ರೆ, ಏನು 19 ಮತ್ತು 20 ದೇವಿರಮ್ಮ ದೇವಸ್ಥಾನದ ಬಗ್ಗೆ ಕೇಳಿರ್ತೀರ. 19 ಮತ್ತು 20 ದೇವಿರಮ್ಮ ಬೆಟ್ಟನ ಹಾಕೋದಕ್ಕೆ ಅವಕಾಶ ಇದೆ. ಸೊ 19 ಬಂದುಬಿಟ್ಟು ಸಂಡೇ ಇದೆ. ಸಂಡೇ ಮತ್ತು ಮಂಡೇ, ಏನು ಭಾನುವಾರ ಮತ್ತು ಸೋಮವಾರ ದೇವಿರಮ್ಮ ಬೆಟ್ಟ ಹಾಕೋದಕ್ಕೆ ಅವಕಾಶ ಇದೆ. ಮುಂಚೆ ಎಲ್ಲ ಏನು ಅಂತ ಹೇಳಿದ್ರೆ ನೈಟೆಲ್ಲ ಕೂಡ ಬೆಟ್ಟ ಹಾಕ್ಬೋದಿತ್ತು. ಬೆಟ್ಟ ಹಾಕಿ ಅಲ್ಲಿ ದರ್ಶನ ಮಾಡೋ ಅವಕಾಶಗಳಿತ್ತು. ಬಟ್ ಈ ಸಲ ಆ ಥರ ಅವಕಾಶ ಇಲ್ಲ. ಯಾರೇ ಬೆಟ್ಟ ಹಾಕಬೇಕು ಅಂತ ಹೇಳಿದ್ರು ಕೂಡ ಅವರು ಟೈಮಿಂಗ್ಸ್ ಹೇಳಿದ್ದಾರೆ. ಏನು ಭಾನುವಾರ ಟೈಮಿಂಗ್ಸ್ ಬಂದುಬಿಟ್ಟು ಬೆಳಗ್ಗೆ 7 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ. ಮತ್ತು ಏನು ಸೋಮವಾರ ಟೈಮಿಂಗ್ಸ್ ಬಂದುಬಿಟ್ಟು ಬೆಳಗ್ಗೆ 7 ಗಂಟೆಯಿಂದ ಸಂಜೆ ಇಲ್ಲ, ಸಂಜೆವರೆಗೂ ಇಲ್ಲ, ಮಧ್ಯಾಹ್ನ 3 ಗಂಟೆವರೆಗೂ ಮಾತ್ರ ಅವಕಾಶ ಇರುತ್ತೆ ದೇವಿರಮ್ಮ ಬೆಟ್ಟ ಹಾಕೋದಕ್ಕೋಸ್ಕರ.
ಮತ್ತು ಏನು ದೇವಿರಮ್ಮ ಬೆಟ್ಟ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳೋದಂತ ಹೇಳಿದ್ರೆ, ದೇವಿರಮ್ಮ ಇದ್ದಾರಲ್ಲ ಅವರು ನಮ್ಮ ತಾಯಿ ಚಾಮುಂಡೇಶ್ವರಿ ಅವರ ಸ್ವರೂಪ. ಅವರು ಏನು ತಾಯಿ ಚಾಮುಂಡೇಶ್ವರಿ ಮಹಿಷಾಸುರನ ಸಂಹರಿಸಿದ್ರಲ್ಲ, ಆಗ ಅವರು ಕೋಪ ಏನು ತಣ್ಣಗಾಗಲ್ಲ. ಅವ್ರನ್ನ ಏನು ಮಹಿಷಾಸುರನ ಸಂಹರಿಸಿದಾಗೂ ಕೂಡ ಆ ಕೋಪಕ್ಕೆ ಜನಗಳಿಗೆ ತೊಂದರೆ ಆಗಬಾರ್ದು, ಆ ಕೋಪನ ಶಾಂತ ಮಾಡ್ಕೊಳ್ಳೋದಕ್ಕೋಸ್ಕರ ಚಂದ್ರ ದ್ರೋಣಗಿರಿ ಬೆಟ್ಟದ ಮೇಲೆ, ಬೆಟ್ಟದ ತುತ್ತ ತುದಿಗೆ ಹೋಗಿ ಅಮ್ಮನವರು ಏನು ಅವರ ಕೋಪನ ಶಾಂತ ಮಾಡ್ಕೊಳ್ಳೋದಕ್ಕೆ ತಪಸ್ಸಿಗೆ ಕೂತ್ಕೊಳ್ತಾರೆ ಅಲ್ಲಿ ಅಂತ ಹಿಸ್ಟ್ರಿ ಇದೆ. ಮತ್ತು ಈ ಒಂದು ದೇವಿರಮ್ಮ ದೇವಸ್ಥಾನ ಬೆಟ್ಟ ಹಾಕೋದಕ್ಕೆ ಅವಕಾಶ ವರ್ಷದಲ್ಲಿ ಈ ದಿನ ಮಾತ್ರ ಇರುತ್ತೆ. ಬೇರೆ ದಿನಗಳೆಲ್ಲ ಏನು ಕೆಳಗಡೆ ಇರುವಂಥ ದೇವಿರಮ್ಮ ದೇವಸ್ಥಾನದಲ್ಲೇ ಪೂಜೆ ಆಗುತ್ತೆ. ದೇವಿರಮ್ಮ ದೇವಸ್ಥಾನ ಬಂದುಬಿಟ್ಟು ನಮ್ಮ ಚಿಕ್ಕಮಗಳೂರು ಡಿಸ್ಟಿಕ್ ಆದಂಥ ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಬಿಂಡಿಗ ಅಲ್ಲಿ ಇರೋದು, ಮಲ್ಲೇನಹಳ್ಳಿಯಲ್ಲಿರೋದು. ಮತ್ತು ಬೆಟ್ಟ ಹಾಕಬೇಕಾದ್ರೂ ಕೂಡ ತುಂಬ ಸೇಫಾಗಿರಬೇಕು. ಆ ಬೆಟ್ಟ ಏನು ಸಪೋರ್ಟಿಂಗ್ ಎಲ್ಲ ಏನೂ ಇರೋದಿಲ್ಲ. ಸ್ವಲ್ಪ ದೂರ ಏನು ವೆಹಿಕಲ್ಸ್ ಎಲ್ಲ ಪಾರ್ಕ್ ಮಾಡಿ ಒಂದು 4 to 5 kilometres ಅಷ್ಟು ವಾಕ್ ಮಾಡಬೇಕಾಗತ್ತೆ. ಮತ್ತು ವಾಕ್ ಮುಗಿಸ್ಕೊಂಡು ಮತ್ತೆ ಸ್ಟೆಪ್ಸ್ನ ತೊಗೊಂಡು ಮತ್ತೆ ಮೇಲೆ ಬೆಟ್ಟ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತುಂಬ ಜನ ಬೆಟ್ಟ ಹಾಕ್ತಾರೆ ಈ 2 ದಿವಸ ಕೂಡ. ಆದಷ್ಟು ಸೇಫಾಗಿರಬೇಕು. ಮಳೆ ಬಂದರೆ ಅಂತೂ ಇನ್ನೂ ತುಂಬ ಡೇಂಜರ್ ಇರುತ್ತೆ. ಇನ್ನು ಜಾರುವಂಥ ಇದಿರುತ್ತೆ, ಜಾರಿಕೆ ಇರುತ್ತೆ, ಆ ಮಣ್ಣು ಎಲ್ಲ ಕೂಡ ತುಂಬ ಕಷ್ಟ ಇರುತ್ತೆ ದೇವಿರಮ್ಮ ಬೆಟ್ಟನ ಹಕ್ಕೋದು. ಯಾರೆಲ್ಲ ದೇವಿರಮ್ಮ ಬೆಟ್ಟ ಹಕ್ಕೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅವರು ಸೇಫ್ ಆಗಿರಿ. ಮತ್ತು ಯಾವ ಟೈಮಿಂಗ್ಸ್ ಹೇಳಿದ್ದಾರೆ ಆ ಟೈಮಿಂಗ್ಸಲ್ಲೇ ಬೆಟ್ಟ ಹಾಕಿ, ರಿಸ್ಕ್ ಎಲ್ಲ ತಗೋಬೇಡಿ. ಅಂದರೆ ಹುಷಾರಾಗಿ, ಯಾರಾದರೂ ಮನೇಲಿ ಹೆಣ್ಮಕ್ಳನ್ನ ಕರ್ಕೊಬರೋರಾದರೆ ಅವರು ಕೂಡ ತುಂಬ ಹುಷಾರಾಗಿರಿ. ಹೋದ್ಸರಿ ದೇವಿರಮ್ಮ ಬೆಟ್ಟ ಹಾಕಬೇಕಾದ್ರೆ ತುಂಬ ಏನು ಪ್ರಾಬ್ಲಮ್ಸ್ ಆಗಿದೆ, ಜೀವ ಕೂಡ ಹೋಗಿದೆ. ಅಲ್ಲಿ ಯಾವುದೇ ರೀತಿಯಾದಂತಹ ಏನು ಸಪೋರ್ಟಿಂಗ್ ಎಲ್ಲ ಇರೋದಿಲ್ಲ. ಮತ್ತು ದೇವಿರಮ್ಮ ಬೆಟ್ಟನ ಹತ್ತಬೇಕಾದ್ರೆ ಕೂಡ ಏನು ಅಲ್ಲಿ ಹೋಗಿ ಆ ಥರ ನೇಚರ್ನೆಲ್ಲ ಹಾಳು ಮಾಡಬಾರ್ದು. ಪ್ಲಾಸ್ಟಿಕ್ ಎಲ್ಲ ಕ್ಯಾರಿ ಮಾಡಬೇಡಿ. ಮತ್ತು ಅಲ್ಲಿ ಕೆಲವರು ಸ್ಲಿಪ್ಪರ್ಸ್ ಹಾಕ್ಕೊಂಡು ಹೋಗೋದು, ಮತ್ತು ಸ್ಮೋಕಿಂಗ್ ಮಾಡೋದು, ಡ್ರಿಂಕ್ಸ್ ಮಾಡ್ಕೊಂಡು ಹೋಗೋದು ಇದೆಲ್ಲ ಮಾಡ್ತಾರೆ. ಅದೆಲ್ಲ ಮಾಡಬೇಡಿ. ಆದಷ್ಟು ಆ ದೇವರಿಗೆ ಎಷ್ಟು ಗೌರವ ಕೊಡಬೇಕೋ ಅಷ್ಟು ಗೌರವ ಕೊಟ್ಟು ಭಕ್ತಿಯಿಂದ ಬೆಟ್ಟನ ಹೆಕ್ಕಿ ದೇವಿರಮ್ಮ ದರ್ಶನ ಪಡ್ಕೊಳ್ಳಿ.
ಇಂಪಾರ್ಟೆಂಟ್ ಅಪ್ಡೇಟ್ ಅಂದರೆ ಇದೇ ಇದ್ದಿದ್ದು. ಯಾಕೆ ಅಂದರೆ ತುಂಬ ಜನ ಬೆಟ್ಟ ಹತ್ತಲಿಕ್ಕೆ ಬರ್ತೀರಾ ಚಿಕ್ಕಮಂಗ್ಳೂರಿಗೆ. ಇಲ್ಲಿರೋ ಅಂತಹ ನೇಚರು ಗಾಡ್ ಗಿಫ್ಟು, ಅದನ್ನು ಹಾಳು ಮಾಡಬಾರ್ದು. ಇಲ್ಲಿಗೆ ಟ್ರಕ್ಕಿಂಗ್ ಥರ ಬರಬೇಡಿ, ದೇವಿ ದರ್ಶನಕ್ಕೋಸ್ಕರ ಅಂತ ಬನ್ನಿ ಅಂತ ಹೇಳ್ತೀನಿ. ಟ್ರಕ್ಕಿಂಗ್ ಮಾಡೋದಕ್ಕೇ ಬೇರೆ ಪ್ಲೇಸಸ್ ಇರುತ್ತೆ, ಬೇರೆ ಇದಿರುತ್ತೆ, ನೀವು ಅಲ್ಲೋಗಿ ಟ್ರಕ್ಕಿಂಗ್ ಎಲ್ಲ ಮಾಡ್ಬೋದು. ಇಲ್ಲಿ ಟ್ರಕ್ಕಿಂಗ್ ಮಾಡೋ ಥರ ಬಂದು ದೇವಿ ದರ್ಶನನ ಮಾಡಬೇಡಿ. ಎಷ್ಟು ಭಕ್ತಿಯಿಂದ ಬಂದು ದೇವಿ ದರ್ಶನ ಮಾಡೋದಕ್ಕೆ ಸಾಧ್ಯನೋ ಅಷ್ಟು ಭಕ್ತಿಯಿಂದ ಬಂದು ದೇವಿ ದರ್ಶನನ ಮಾಡಿ ಅಂತ ಕೇಳ್ಕೊಳ್ತೀನಿ. ಆ ಒಂದು ಬೆಟ್ಟ ಹಾಕಿ ಆ ದೇವ್ರನ್ನ ದರ್ಶನ ಮಾಡಿ ಅಲ್ಲಿ ಸಿಗುವಂತಹ ಸಮಾಧಾನನೇ ಬೇರೆ. ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ದೇವಿರಮ್ಮ ಬೆಟ್ಟ ಹತ್ತೋದಕ್ಕೆ ಅವಕಾಶ ಇರೋದು ಎರಡೇ ದಿನ. ಮೊದಲನೇದು ಭಾನುವಾರ ಇದೆ, 19ನೇ ತಾರೀಕು, ಬೆಳಗ್ಗೆ 7 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಅವಕಾಶ ಇರುತ್ತೆ. ಮತ್ತು ಸೋಮವಾರ ಏನು ನರಕ ಚತುರ್ದಶಿ ಇದೆ ಅಲ್ವ, ಅವತ್ತೇ ಆ ದೇವಿಗೆ ಪೂಜೆ ಆಗೋದು. ಆ ದಿನ ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ಮಾತ್ರ ಅವಕಾಶ ಇರುತ್ತೆ. ಈ ಸರಿ ನೈಟೆಲ್ಲ ಬೆಟ್ಟ ಹಾಕೋ ಅವಕಾಶ ಇರೋದಿಲ್ಲ. ಎಲ್ಲರೂ ಹುಷಾರಾಗಿ ಬೆಟ್ಟ ಹಾಕಿ ಆ ದೇವಿ ದರ್ಶನ ಮಾಡಿ ಅಂತ ಕೇಳ್ಕೊತೀನಿ. ಇಲ್ಲಿಗೆ ನಾನು ಲೈವ್ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.